ನಮಸ್ಕಾರ. ಒಂದು ಹೆಣ್ಣು ಮದುವೆಯಾದ ಮೇಲೆ ಗಂಡನ ಮನೆಗೆ ಹೋಗ್ತಾಳೆ. ಗಂಡನ ಮನೆಗೆ ಹೋದ ನಂತರ ಆ ಹೆಣ್ಣಿಗೆ ಒಂದು ಪ್ರಶ್ನೆ ಕೇಳಿದಾಗ ಆದ್ರ ಆ ಹೆಣ್ಣಿನ ಉತ್ತರ ಮತ್ತು ಮದುವೆ ಆದ ನಂತರ ಅದೇ ಪ್ರಶ್ನೆ ಆ ಗಂಡಿಗೆ ಕೇಳಿದಾಗ ಗಂಡಿನ ಉತ್ತರಕ್ಕೂ ಬಹಳಷ್ಟು ವ್ಯತ್ಯಾಸ ಇರ್ತದೆ. ಹೆಣ್ಣಿಗೆ ಪ್ರಶ್ನೆ ಕೇಳೋದೇನೆಂದ್ರೆ, ನಿನಗೆ ಯಾರು ಮುಖ್ಯ, ನಿನ್ನ ಜೀವನದಾಗ ಅತ್ಯಂತ ಮುಖ್ಯವಾದವರು ಯಾರು ಅನ್ನೋ ಪ್ರಶ್ನೆ ಮದುವೆ ಆದ ನಂತರ ಹೆಣ್ಣಿನ ಎದುರಿಟ್ಟೆವು ಅಂತಂದ್ರೆ ಹೆಣ್ಣಿನ ಉತ್ತರ ಒಂದೇ ಆಗಿರ್ತದೆ. ಏನಂದ್ರೆ, ನನ್ನ ಗಂಡ. ಮೊದಲ ಪ್ರಾಶಸ್ತ್ಯ ಯಾರಿಗಮ್ಮ ನಿಂದು ಅಂತ ಕೇಳಿದಾಗ ಆ ಹೆಣ್ಣಿನ ಉತ್ತರ ಒಂದೇ ಆಗಿರ್ತದೆ, ಮೊದಲ ಪ್ರಾಶಸ್ತ್ಯ ನನ್ನ ಗಂಡಗ. ಅದೇ ಪ್ರಶ್ನೆಯನ್ನ ಮದುವೆ ಆದಂಥ ಗಂಡನ ಎದುರಿಟ್ಟರೆ, ನಿಂದು ಯಾರ್ದಪ್ಪ ಪ್ರಾಶಸ್ತ್ಯ, ಮೊದಲ ಪ್ರಾಶಸ್ತ್ಯ ಯಾರ್ದು ಅಂತ ಅದೇ ಆ ಗಂಡಿಗೆ ಕೇಳಿದಾಗ ಆತನ ಉತ್ತರ ಮಾತ್ರ ಬಹಳ ಉದ್ದವಾಗಿರ್ತದೆ. ಏನಂದ್ರೆ, ಮೊದಲ ಪ್ರಾಶಸ್ತ್ಯ ಅಪ್ಪ ಅಮ್ಮ ಅಂತ, ನಂತರ ಅಣ್ಣ ತಮ್ಮ ಅಂತನ, ನಂತರ ಅಕ್ಕ ತಂಗಿ ಅಂತನ, ಕೊನೆಗೆ ಹೆಂಡತಿ ಅಂತ. ಈ ರೀತಿಯಾಗಿ ನಾವು ಒಂದೇ ಪ್ರಶ್ನೆಯನ್ನ ಅದೇ ಮದುವೆಯಾದಂಥ ಜೋಡಿಯ ಎದುರು ನಾವು ಇಟ್ಟಾಗ ಹೆಣ್ಣಿನಿಂದ ಬರುವ ಉತ್ತರನೇ ಬೇರೆ, ಗಂಡಿನಿಂದ ಬರುವಂಥ ಉತ್ತರನೇ ಬೇರೆ. ಇದರಿಂದ ನಾವು ಅರ್ಥ ಮಾಡ್ಕೊಳ್ಳೋದೇನು ಅನ್ನೋದು ಮುಖ್ಯ ಆಗಿದೆ. ಹೆಣ್ಣು ಯಾವತ್ತೂ ತನ್ನ ಗಂಡನನ್ನು ಬಿಟ್ಕೊಡೋದಿಲ್ಲ, ಅದೇ ಹೆಣ್ಣಿನ ಗುಣ. ಹಾಗಾಗಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ಕುಟುಂಬ ವ್ಯವಸ್ಥೆ ಉಳ್ಕೊಳ್ಳೋಕೆ ಮೂಲ ಕಾರಣ ಯಾರಪ್ಪ ಅಂದ್ರೆ ಹೆಣ್ಣು. ಹೆಣ್ಣು ಕುಟುಂಬವನ್ನು ಕಟ್ತಾಳೆ, ಗಂಡು ಕುಟುಂಬ ಕಟ್ಟಲಿಕ್ಕೆ ಆಸರೆ ಆಗ್ತಾನೆ. ಬಂಧು ಬಳಗ ಬಂದವರು ಹೋದವ್ರಿಗೆಲ್ಲ ವ್ಯವಸ್ಥೆ ಮಾಡೋರು ಯಾರು? ಹೆಣ್ಣೆ. ಗಂಡು ತಂದಾಕ್ತಾನಷ್ಟೇ. ಆದ್ರೆ ಆ ಮನೆಯ ಗೌರವವನ್ನ, ಆ ಮನೆತನದ ಹಿರಿಮೆಯನ್ನ ಎತ್ತಿ ಸಾರುವಂತ ಕೆಲಸ ಹೆಣ್ಣಿನಿಂದ ಆಗ್ತದೆ ಹೊರತು ಗಂಡಿನಿಂದ ಆಗೋದಿಲ್ಲ. ಇಷ್ಟೆಲ್ಲ ಮಾಡಿದ್ರು ಕೂಡ ಹೆಣ್ಣು ತೆರೆಮರೆಯಲ್ಲಿ ಇರ್ತಾಳೆ. ಆಕೆಗೆ ಸಿಗಬೇಕಾದಂಥ ಗೌರವ ಪ್ರಾಶಸ್ತ್ಯ ಸಿಗುತ್ತೆ ಕೆಲವೊಂದು ಸಾರಿ.
ಈ ಕಾರಣಕ್ಕಾಗಿಯೇ ನಮ್ಮ ಪರಂಪರೆಯಲ್ಲಿ ಒಂದು ಅದ್ಭುತವಾದ ಮಾತನ್ನು ಹೇಳಿದ್ದಾರೆ. ಎಲ್ಲಿ ನಾರಿಯರನ್ನು ಪೂಜಿಸಲಾಗುವುದು ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ ಅನ್ನೋ ಮಾತು. ಆ ಮಾತು ಯಾಕೆ ಹೇಳಿದ್ದಾರೆ ಅಂದರೆ, ಹೆಣ್ಣಿನ ಗುಣದ ಒಂದು ಮಹತ್ವವನ್ನು ಸಾರುವಂತ ಮಾತು ಅದಾಗಿದೆ. ತಾನು ಹುಟ್ಟಿ ಬೆಳೆದಂತ ಮನೆಯನ್ನೇ ಬಿಟ್ಟು ಹೋಗ್ತಾಳಾಕಿ. ಬಿಟ್ಟು ಹೋದ್ಮೇಲೆ ಹುಟ್ಟಿ ಬೆಳೆದಂತ ಮನೆಯ ಮೇಲೆ ಎಷ್ಟೇ ಮೋಹ ಇದ್ರೂ ಕೂಡ ತನ್ನ ಮೊದಲ ಪ್ರಾಶಸ್ತ್ಯ ನೀಡುವುದು ಪತಿಗೆ ಮಾತ್ರ, ಗಂಡನಿಗೆ ಮಾತ್ರ. ಸಂದರ್ಭಗಳು ಬಂದವು ಅಂತಂದ್ರೆ ನಿನಗೆ ಗಂಡ ಬೇಕಂತ ತವರು ಮನೆ ಬೇಕಂತ ಆಯ್ಕೆ ಯಾಕೆ ಎದುರು ಬಂತು ಅಂತಂದ್ರೆ ಆಕೆ ಆಯ್ಕೊಳ್ಳೋದು ಗಂಡನನ್ನೇ, ಪತಿಯನ್ನೇ, ತವರು ಮನೆಯನ್ನ. ಅಂತ ತ್ಯಾಗಮಯಿ ಆಯ್ತು ಬರ್ತಾಳ. ಬಂದ ನಂತರ ಈ ಮನೆಯಲ್ಲಿ ನೆಲೆ ನಿಲ್ತಾಳ, ನೆಲೆ ನಿಂತು ಈ ಮನೆಯ ಬೆಳಕಾಗಿ ಬೆಳೀತಾಳೆ. ಅದೇ ಸಂದರ್ಭದಲ್ಲಿ ಗಂಡು ಅಪ್ಪ ಅಮ್ಮ ಅಂತಾನೆ, ಅಣ್ಣ ತಮ್ಮ ಅಂತಾನೆ, ಅಕ್ಕ ತಂಗಿ ಅಂತಾನೆ, ಕೊನೆಗೆ ಹೆಂಡತಿ ಅಂದ್ರೂ ಕೂಡ ಹೆಂಡತಿಗೇನು ಬೇಸರ ಇಲ್ಲ, ಅದು ಅವನ ಸ್ವಭಾವ ಅಂತ ಅರ್ಥಕೊಳ್ತಾಳೆ. ಆ ಕುಟುಂಬದ ಒಂದು ಗೌರವ ಇರುವುದೇ ಹೆಣ್ಣಿನಿಂದ ಅನ್ನೋ ಮಾತು ಇಲ್ಲಿ ಸತ್ಯ. ಯಾಕಂದ್ರೆ ಆ ಕುಟುಂಬದ ಎಲ್ಲ ಆಗುಹೋಗುಗಳಲ್ಲಿ ಬಹುಮುಖ್ಯವಾದ ಪಾತ್ರ ಆ ಮನೆತನದ ಹೆಣ್ಣಿಂದ. ಅವಳು ಸಮಾಧಾನದಿಂದ ಎಲ್ಲವನ್ನ ಸರಿದೂಗಿಸಿಕೊಂಡು ಸಾಕ್ತಾ ಇದ್ಲು ಅಂದ್ರೆ ಈತ ಗಂಡ ಅದನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಹೊರ ಪ್ರಪಂಚದಲ್ಲಿ. ಅವನು ನಕ್ಕೊಂತ ಜೀವನ ಮಾಡಕ್ ಸಾಧ್ಯ ಆಗ್ತದೆ. ಅವನು ಹೊರಗಿನ ಪ್ರಪಂಚದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ಮನೆಗೆ ನೂರೆಂಟು ಕಿರಿಕಿರಿ ಇದ್ದು ಅಂದ್ರೆ ಅವನೆಲ್ಲ ಗಮನ ಮನೆ ಕಡೆಗೆ ಆಗ್ತದ, ಹೊರಗಡೆ ಅವನ ಬೆಳವಣಿಗೆ ಸಾಧ್ಯ ಆಗೋದಿಲ್ಲ. ಆ ಬೆಳವಣಿಗೆ ಕುಂಠಿತ ಆಗ್ತದೆ. ಹಾಗಾಗಬಾರ್ದು ಅಂದ್ರೆ ಹೆಣ್ಣಾದವರು ಮನೆಯನ್ನು ಶಾಂತಿಯ ನೆಲೆಯಾಗಿ ನಿರ್ಮಿಸಬೇಕು. ನಿರ್ಮಿಸಬೇಕು ಅಂದ್ರೆ ಅವಳಲ್ಲಿರ್ತಕ್ಕಂಥ ಆ ವಿಶಾಲವಾದ ಗುಣವನ್ನು ಮತ್ತಷ್ಟು ಬೆಳೆಸ್ಬೇಕು. ಬೆಳೆಸಿಲ್ಲ ಅಂದ್ರೆ ಆ ಇಡೀ ಮನೆತನನೇ ಬೆಳಗ್ತದ. ಬೆಳಗೋದಷ್ಟೇ ಅಲ್ಲ, ಬೆಳೆಯುತ್ತದೆ.
ಅದಕ್ಕಾಗಿ ಹೆಣ್ಣು ಬಹಳ ಮುಖ್ಯ. ಕುಟುಂಬ ವ್ಯವಸ್ಥೆ ನಿಂತಿರೋದು ಹೆಣ್ಣಿನ ಮೇಲೆ. ಅವಳು ಬೆಳೆದದ್ದೆಲ್ಲಿಯೋ, ಇನ್ನೊಂದು ಮನೆಗೆ ಬಂದು ಬೆಳಗೋದೆಲ್ಲಿಯೋ. ಆದರೂ ಆ ಒಂದು ವ್ಯವಸ್ಥೆಯಿಂದಾಗಿ ನಮ್ಮಲ್ಲಿ ಎಷ್ಟು ಬಾಂಧವ್ಯಗಳು ಸದೃಢವಾಗಿವೆ ಅಂದ್ರೆ, ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಸಂಬಂಧಗಳೆಲ್ಲ ನಾಶವಾಗ್ತಕ್ಕ ನಮ್ಮಲ್ಲಿ ಇನ್ನೂ ಗಟ್ಟಿಯಾಗಿ ಉಳ್ಕೊಂಡವ. ಅದಕ್ಕೆ ಕಾರಣ ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು. ಗಂಡಿಗೆ ಮಹತ್ವ ಇದೆ, ಇಲ್ಲ ಅಂತಲ್ಲ. ಆತನ ಶ್ರಮ ಇದೆ, ತಾಳ್ಮೆ ಇದೆ, ತ್ಯಾಗ ಇದೆ, ಎಲ್ಲ ಇದೆ. ಆದರೆ ಹೆಣ್ಣಿನಷ್ಟು ಕುಟುಂಬವನ್ನ ಒಗ್ಗಟ್ಟಾಗಿ ತಗೊಂಡು ತಗೊಂಡು ಹೋಗುವಷ್ಟು, ಬೆಳೆಸುವಷ್ಟು ಕೌಶಲ್ಯ ಗಂಡಿಗಿಲ್ಲ. ಗಂಡಿಗೆ ಅವನದೇ ಆದ ಒಂದು ಕೌಶಲ್ಯ ಬೇರೆ ಅದಾವ. ಹೆಣ್ಣಿಗೆ ಇರ್ತಕ್ಕಂಥ ಈ ಕೌಶಲ್ಯ ಗಂಡಿನಲ್ಲಿ ಕಾಣಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಹೆಣ್ಣು ನಾವು ದೇವತೆಯಂತೆ ಪೂಜಿಸಬೇಕು ಪೂಜಿಸಬೇಕು. ಧನ್ಯವಾದಗಳು.